Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T-shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪ್ರಸಿದ್ಧ ಪುಣ್ಯಕ್ಷೇತ್ರ, ಪವಾಡ ಮಹಿಮೆ, ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮಾಡಿಕೆರೆ ಕ್ರಾಸ್ ಬ್ರಹ್ಮರಥೋತ್ಸವ ಭಕ್ತರ ಮನಸ್ಸಿನಲ್ಲಿ ಸದಾ ನಿಲ್ಲುವ ಹಾಗೆ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ವ್ಯಾಪ್ತಿಗೆ ಬರುವ ಮಾಡಿಕೆರೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಸಹಸ್ರ ಸಂಖ್ಯೆಯ ಸುಮಾರು 5,000ಕ್ಕೂ ಹೆಚ್ಚು ಬ್ರಹ್ಮ ರಥೋತ್ಸವ ದೇವರ ಕೃಪೆಗೆ ಭಕ್ತರು ಪಾತ್ರರಾದರು. ಹಾಗೂ ದೇವರ ಕಲ್ಯಾಣೋತ್ಸವ, ಮೂರು ದೇವರುಗಳಿಗೆ ದೀಪೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಜನೆ, ಕೋಲಾಟ ಹಾಗೂ ವಿವಿಧ ರೀತಿಯ ಜನಸಾಮಾನ್ಯರು ಹಾಗೂ ಭಕ್ತರ ಮನರಂಜಿಸುವ ದೇವರ ಕೀರ್ತನೆಗಳು. ಈ ದಿನ ಕಾರ್ಯಕ್ರಮದ ಭಕ್ತ ಪ್ರಹ್ಲಾದ ಎಂಬ ಪೌರಾಣಿಕ ನಾಟಕ ಬಹಳ ಅದ್ದೂರಿ ಭಕ್ತರ ಸಂಭ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೂ ಸಹಸ್ರ ಸಂಖ್ಯೆಯ ಭಕ್ತರಿಗೆ ಅನ್ನ ಸಂತರ್ಪಣೆ ಗೌರವಾನ್ವಿತ ಮಾಡಿಕೆರೆ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಮ್ಮಿಕೊಳ್ಳುತ್ತಾರೆ. ಎಂದೂ ನೋಡದ ಈ ದಿನ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸುಗಳಿಸಿದರು. ದೇವರು ವರ ಕೊಟ್ಟ ಹಾಗೆ ಭಕ್ತರು, ಮಹಾದಾನಿಗಳು, ನಗದು ದಾನಿಗಳು, ವಂಶ ಪರಂಪರೆ ಸುಮಾರು ವರ್ಷಗಳಿಂದ ಮಾಡಿಕೆರೆ ಕ್ರಾಸ್ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ 2 ಲಕ್ಷ ಹಣ ನೀಡಿದ ಅವರ ತಂದೆ ತಾಯಿ ಆಶೀರ್ವಾದ ಹಾಗೂ ಜನರ ಆಶೀರ್ವಾದದಿಂದ ದೇವಸ್ಥಾನದ ಬ್ರಹ್ಮ ರಥೋತ್ಸವಕ್ಕೆ ನೀಡಿದ ಗೌರವಾನ್ವಿತ ಸಮಾಜ ಸೇವಕರು ಮುನಿಶಾಮಪ್ಪ ಮತ್ತು ಎನ್ ವೆಂಕಟಸ್ವಾಮಿ, ಎನ್ ಹೋಲಾ, ನನ್ನ ಕುಟುಂಬದವರು, ಮಾಡಿಕೆರೆ ಹಾಗೂ ಎಲ್ಲ ಗೌರವಾನ್ವಿತ ರಥೋತ್ಸವಕ್ಕೆ ಸಹಕರಿಸಿದ ದಾನಿಗಳು, ಅನ್ನ ಸಂತರ್ಪಣೆಗೆ ಅಕ್ಕಿ ದಾನಿಗಳು, ಹಾಗೂ ಚಿಂತಾಮಣಿ ಮತ್ತು ವ್ಯಾಪ್ತಿಯ ಗೌರವಾನ್ವಿತ ಎಲ್ಲ ವಾರ್ಡಿನವರು, ಈ ಭಾಗದ ಮುಖಂಡರು, ಹಿರಿಯರು, ಯುವ ಮುಖಂಡರು, ಮಾಲೀಕರು, ಡಾಕ್ಟರ್ಗಳು, ಇಂಜಿನಿಯರ್ ಅವರು, ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಜಿಲ್ಲಾ ಮತ್ತು ತಾಲೂಕು ಗ್ರಾಮಗಳ ಹೋಬಳಿ ಮಟ್ಟದ ಭಕ್ತರು ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸ್ವಾಮಿರವರು ಮಾತನಾಡಿ, ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಬ್ರಹ್ಮ ರಥೋತ್ಸವ ಮಾಡಿಕೆರೆ ಕ್ರಾಸ್ ಹಾಗೂ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಭಾಗವಹಿಸಿದರು. ದೇವಸ್ಥಾನದ ದೇವರಿಗೆ ಹಾಗೂ ರಥೋತ್ಸವದ ದೇವರಿಗೆ ವಿಶೇಷ ಅಲಂಕಾರ, ಅನ್ನದಾನ ಶ್ರೇಷ್ಠ ದಾನ, ಅನ್ನದಾಸೋಹ ಭಕ್ತರಿಗೆ ಹಮ್ಮಿಕೊಳ್ಳುತ್ತಾರೆ. ಎಲ್ಲ ರೀತಿಯ ಟ್ರಸ್ಟ್ ವತಿಯಿಂದ ಸಹಕರಿಸುತ್ತಾರೆ. ಈ ಸಮಯದಲ್ಲಿ ಸ್ವಾಮಿ ನಾರಾಯಣರಾವ್ ರವರು ದೇವಸ್ಥಾನದ ದೇವರ ಮಹಿಮೆ ಪೂರ್ಣ ಮಾಹಿತಿಯನ್ನು, ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಈ ಭಾಗದ ಜನರ ವಿಶ್ವಾಸ, ಭಕ್ತ ವಿಶ್ವಾಸ ಪಡೆದ ನರಸಿಂಹಮೂರ್ತಿರವರು ಮಾತನಾಡಿ, ಸುಮಾರು ವರ್ಷಗಳ ವಿಜೃಂಭಣೆ ರಥೋತ್ಸವ ನಡೆಯುತ್ತದೆ. ಎಲ್ಲ ಗ್ರಾಮಗಳ ಭಕ್ತರ ಸಾಗರ ಸಂಖ್ಯೆಯೇ ಭಾಗವಹಿಸಿ ರಥೋತ್ಸವಕ್ಕೆ ಗೌರವಾನ್ವಿತ ಎಲ್ಲ ದಾನಿಗಳು ಸಹಕರಿಸಿ ಎಂದು ನಾವು ಮರೆಯಲು ಸಾಧ್ಯವಿಲ್ಲ. ಸಹಕರಿಸಿದ ಎಲ್ಲರಿಗೂ ದೇವರು ಅವರ ಕುಟುಂಬಗಳಿಗೆ ಆಶೀರ್ವಾದ ಸಿಗಲೆಂದು ಬಯಸುತ್ತಾ ಸಮಸ್ತ ಜನತೆಗೆ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇವೆ.
ಸಹ ಈ ಒಂದು ದೇವಾಲಯದಲ್ಲಿ ಅನ್ನದಾಸೋಹ ಎಲ್ಲಾ ಭಕ್ತಾದಿಗಳು ಒಂದು ಒಡಗೂಡಿ ಎಲ್ಲ ಒಂದು ಬಂಧು ಮಿತ್ರರಂತೆ ಬೆರೆತು ಪ್ರತಿ ವರ್ಷ ಸಾವಿರಾರು ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಪ್ರತಿದಿನ 5
ಮಾಡಿಕೆರೆ ಗ್ರಾಮದ ಗ್ರಾಮಸ್ಥರಾದ ನರಸಿಂಹಮೂರ್ತಿ ಅಂತ ಇಲ್ಲಿ ಮಾಡಿಕೆರೆ ಕ್ರಾಸ್ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ವರ್ಷಗಳ ಪರ್ಯಂತವಾಗಿ ಜಾತ್ರೆ ನಡೀತಿದ್ದು, ಈಗ ಅನ್ನದಾನ ಸುಮಾರು 5,000ದಿಂದ 5,000 ಚಿಲ್ಲರೆವರೆಗೂ ಅನ್ನದಾನ ನಡೀತಾ ಇದೆ. ಭಾರಿ ವಿಜೃಂಭಣೆಯಿಂದ ನಡೆದು ಚೆನ್ನಾಗಿ ಊಟಗಳೆಲ್ಲ ಮಾಡಿ ಎಲ್ಲ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ ವರ್ಷ ವರ್ಷನೂ ಕಂಟಿನ್ಯೂ ಆಗ್ತಾ ಇದೆ. ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸೇರಿ ಜಾತ್ರೆ ನಡೆಸಿ ಚೆನ್ನಾಗಿ ಆಗ್ತಾ ಇದೆ ಇಲ್ಲೆಲ್ಲ.
ಈ ಒಂದು ನರಸಿಂಹಸ್ವಾಮಿ ಬ್ರಹ್ಮ ರಥೋತ್ಸವ ಪ್ರಯುಕ್ತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ಒಂದು ಅನಿಸ್ತಾ ಇದೆ ಜನರು?
ಈ ಒಂದು ಕಾರ್ಯಕ್ರಮಗಳು. ಜನರಿಗೆಲ್ಲ, ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಇಲ್ಲೊಂದು ಪ್ರೋಗ್ರಾಮ್ ಅಂದ್ರೆ ಸುತ್ತಮುತ್ತ ಗ್ರಾಮದಲ್ಲೆಲ್ಲ ಬಂದು ಎಲ್ಲ ನೋಡಿ ಊಟಗಳೆಲ್ಲ ನೋಡ್ಕೊಂಡು ಊಟ ಮಾಡಿ ಎಲ್ಲ ಹೋಗ್ತಾ ಇದ್ದಾರೆ. ಸಂತೋಷದಿಂದ ಇದ್ದಾರೆ ಇಲ್ಲಿ. ರಾತ್ರಿ ಭಜನೆ ಇದೆ, ಭಕ್ತ ಪ್ರಸನ್ನನಾಥನ ಡ್ರಾಮಾ ಇದೆ, ಮತ್ತೆ ಕೋಲಾಟಗಳೆಲ್ಲ ನಡೀತಾ ಇದೆ. ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಸಹಕರಿಸಿ ಎಲ್ಲ ಮಾಡ್ತಾ ಇದ್ದೀವಿ ಸ್ವಾಮಿ.
ನಮ್ಮ ಹೆಸರು ನಾರಾಯಣರಾವ್ ಅಂತ. ನಾನು ಈ ರಥೋತ್ಸವಕ್ಕೆ ಬಂದು 15ನೇ ರಥೋತ್ಸವ ಇದು. ಮೊದಲು ಸುಮಾರು ನಮ್ಮ ಇಲ್ಲಿ ಗ್ರಾಮಸ್ಥರು ರೇಣುಕಮ್ಮ ಅಂತಿದ್ರು, ಅವರು ಇವಾಗ ಪಾಪ ದೈವಾಧೀನರಾಗಿದ್ದಾರೆ. ಮೊದಲು ಮಹಾಲಕ್ಷ್ಮಿ ಮಾತ್ರ ಇಲ್ಲಿ ಮೂಲಸ್ಥಾನ, ಮೂಲ ವಿಗ್ರಹ ಮಹಾಲಕ್ಷ್ಮಿ ಮಾತ್ರ ಇದ್ದಿದ್ದು. ನಾನು ಅವಾಗ ಒಂದು 50 ರೂಪಾಯಿ 100 ರೂಪಾಯಿ ಸಂಬಳ ಕೊಡ್ತಾ ಇದ್ರು ನಮ್ಮ ಜಯರಾಮ್ ರೆಡ್ಡಿ ಅವರ ಧರ್ಮಪತ್ನಿಯವರು. ಅವಾಗ್ನಿಂದ ಬಂದ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅವ್ರಿಗೇನೋ ಒಂದು ಸೇವೆ ಕೊಟ್ಟಿದ್ದು, ಸಾರಿಸಿ ಗುಡಿಸಿ ಒಂದು ಹೂ ಕೊಡ್ತಾ ಇದ್ರು. ಮಾಡ್ಕೊಂಡು ವಾರಕ್ಕೊಂದ್ಸಲಿ ಬರ್ತಾ ಇದ್ದೆ.
ಮತ್ತೆ ಇಲ್ಲಿ ಸುಮಾರು ಜನ ಅರ್ಚಕರು ಬಂದ್ರು, ಭಗವಂತ ಯಾರನ್ನೂ ಇಲ್ಲಿ ಅವಕಾಶ ಕೊಡ್ಲಿಲ್ಲ. ಯಾಕೆಂದ್ರೆ ನಮ್ಮ ನೇಮ ನಿಷ್ಠೆ ಮೇಲೆ ಅದು ಇದಾಗತ್ತೆ. ಮತ್ತೆ ಬಂದು ನೀವೇ ಬರ್ಬೇಕು ಅಂತ ನಮ್ಮ ಗ್ರಾಮಸ್ಥರು, ಮಾಡಿಕೇರಿ ಗ್ರಾಮಸ್ಥರು ಎಲ್ರು ಬಂದು, ಈಗ ನಾನು ಇದು 15ನೇ ಬ್ರಹ್ಮ ರಥೋತ್ಸವ ಬಂದು ಪೌರ್ಣಮಿ ಸುತ್ತಮುತ್ತ ಗ್ರಾಮಸ್ಥರು ಪ್ರಶ್ನೆ ಬರ್ತಾ ಇರ್ತಾರೆ. ಅವಾಗ್ಲೇ ನಮ್ಮ ಸುಧೀಂದ್ರಾಚಾರ್ಯ ಹೇಳ್ದಂಗೆ ಆ 11 ರೂಪಾಯಿ ಮುಡುಪಲ್ಲಿ ಏನೇ ಇರ್ಲಿ 41 ದಿನದಲ್ಲಿ 100ಕ್ಕೆ 100% ನಮ್ಮ ದೇವರ ಮೇಲೆ ನಮಗೆ ತುಂಬಾ ನಂಬಿಕೆ ಇದೆ. ಯಾಕೆಂದ್ರೆ ಇಲ್ಲಿ ನಾನು ಹೇಳ್ತಾ ಇರೋ ಒಂದು ದೇವರ ವಿಚಾರವಾಗಿ, ಯಾಕೆಂದ್ರೆ ಇದು ನೂರಾರು ಜನ ನೋಡ್ತಾರೆ, ಇದು ಸತ್ಯ ಪ್ರಮಾಣ ಏನು ಅನ್ನೋದು ಇಲ್ಲಿ ಬಂದಿರೋಂತ ಭಕ್ತಾದಿಗಳಿಗೆ ಗೊತ್ತಾಗತ್ತೆ. ಮತ್ತೆ ನಮ್ಮ ಬೆಂಗಳೂರಲ್ಲಿ ಹೈಕೋರ್ಟ್ ಅಡ್ವೊಕೇಟ್ ಲಾಯರ್ ಮುನಿಗಂಗಪ್ಪ ಅಂತಿದ್ದಾರೆ. ಅವ್ರಿಗೆ ಸುಮಾರು ವರ್ಷಗಳ ಕಾಲ ಸಂತಾನವಿಲ್ಲ. ಭಗವಂತ ಎಲ್ಲ ಕೊಟ್ಟಿದ್ದಾನೆ ಅವ್ರಿಗೆ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಯಾವ್ಯಾವ ದೇವಸ್ಥಾನ ಇದೆಯೋ ಪುಣ್ಯಕ್ಷೇತ್ರಗಳು ಎಲ್ಲಾ ಸುತ್ತಾಡ್ಕೊಂಡು ಎಲ್ಲಾ ಅರ್ಚಕರು ಆಗಮಿಕರು ಹೇಳಿದಂತ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅವ್ರಿಗೆ ಸಂತಾನವಿಲ್ಲ, ವಂಶ ವೃದ್ಧಿ ಆಗಲು ಇಲ್ಲ. ಸ್ವಾಮಿ ಕರ್ಕೊಳ್ಳಲ್ಲ ಅಂತ ಹೇಳಿದ್ವು, ಬಂದ್ರು, ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಆ ಭಗವಂತ ಇಲ್ಲಿ ಕರೆಸ್ಕೊಂಡ. ಬಂದ ನಂತರನೇ ಆ ಮಹಾವಿಷ್ಣು ಅವ್ರಿಗೆ ಒಂದು ಆಶೀರ್ವಾದ ಕೊಟ್ಟ, ಭಕ್ತ ಪ್ರಹ್ಲಾದಂತನ ಒಂದು ವರ ಕೊಟ್ಟು, ಮಗು ಇವಾಗ ಕರೆಕ್ಟ್ ಮಗನಿಗೆ 12 ವರ್ಷ ವಯಸ್ಸು, ಓದ್ತಾ ಇದ್ದಾನೆ. ಅವರ ಹೆಸರು ವಿಷ್ಣು ದೇವ ಚಂದನ್ ಅಂತ ಹೆಸರು ಮಹಾ ನಮ್ಮ ದೇವ್ರದ್ದು ಇಟ್ಟಿದ್ದಾರೆ. ಅವ್ರ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ಆದ್ರಿಂದ ಇಲ್ಲಿ ಪ್ರತಿ ಮಂಗಳವಾರ ಪೌರ್ಣಮಿ ಅಮಾವಾಸ್ಯೆಗೆ ಮುಡುಪ್ ಕಟ್ಕೊಂಡು ಬರ್ತಾರೆ. ಎಷ್ಟೋ ಜನ ಬಂದಿದ್ದಾರೆ, ಯಾರನ್ನೂ ಕೈ ಬಿಟ್ಟಿಲ್ಲ, ಎಲ್ರಿಗೂ ಒಳ್ಳೇದ್ ಮಾಡ್ಕೊಂಡ್ ಬಂದಿದ್ದಾನೆ. ಸಂತಾನ ಇಲ್ಲ ಅನ್ನೋರ್ಗೆ ಸಂತಾನ, ಮತ್ತೆ ಮದುವೆ ಇಲ್ಲ ಅಂದವ್ರಿಗೆ ವಿವಾಹ ಭಾಗ್ಯ ಎಲ್ಲ ದಯಪಾಲಿಸಿದಾನೆ ಭಗವಂತ, ಒಳ್ಳೇದ್ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಸುತ್ತಮುತ್ತ ಭಕ್ತಾದಿಗಳು ಏನೇ ಇರ್ಲಿ, ಒಂದು ಮುಡುಪ್ ಮುಖಾಂತರ ನಿಮ್ಗೆ 41 ದಿನದಲ್ಲಿ ಇಲ್ಲ ಅಂದ್ರೆ ನೀವು ನಮ್ಮ ಭಗವಂತನ ಸನ್ನಿಧಿಗೆ ಬರಬೇಡಿ. ನಾನು ನಿಮ್ಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನಮ್ ದೇವ್ರ ಮೇಲೆ ನಮಗ್ ನಂಬಿಕೆ ಇದೆ. ನೀರ್ ಹಾಕೊಂಡು ಕೂತಿದ್ರು. ನಾನು ಬಂದು ಹೊಸ್ತು, ಅವಾಗ ಒಂದು ವರ್ಷ ಆಗಿತ್ತು ಇಲ್ಲಿಗೆ ಬಂದು. ಯಾಕೆ ಸರ್ ಏನು ಅಂತ ಕೇಳಿದ್ರೆ, ಅವ್ರದ್ದು ಬಂದು ಚಲ್ದಗಾನಹಳ್ಳಿ ಅಂತ, ಮುನಿಗಂಗಪ್ಪ ಅಂತ. ಹೌದು, ಅವರು ಬಂದು ಸ್ವಾಮಿ ನಮ್ಮ ಪರಿಸ್ಥಿತಿ ಈ ತರ ಇದೆ, ಭಗವಂತ ನನಗೆ ಎಲ್ಲ ಕೊಟ್ಟಿದ್ದಾನೆ, ಆದ್ರೆ ವಂಶ ಇಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಈ ಮಾತು ನಾನು ಹೇಳೋದು ಅವ್ರು ಕೂಡ ಕಿವಿಗೆ ಬೀಳ್ಬೋದು, ಕಣ್ಣಲ್ಲಿ ನೋಡ್ಬೋದು, ನಿಜಾಂಶ ಬೇಕು. ಅದಕ್ಕೋಸ್ಕರ ಸರ್ ಈ ತರ ಮಾಡಿ ಒಂದು ಒಂದು ನಿಮ್ಗೆ ಒಂದು ಪರಿಷ್ಕಾರದ ಪೂಜೆ ಒಂದು ಹೇಳ್ತೀನಿ, ಆ ಮಹಾಲಕ್ಷ್ಮಿ ಖಂಡಿತ ಕಾಪಾಡ್ತಾರೆ ಅಂತ ಹೇಳಿದ್ವು. ಅದು ನಮ್ಮ ಇಲ್ಲಿರೋರ್ಗೆ ಎಲ್ರಿಗೂ ಗೊತ್ತಿದೆ ಆ ವಿಚಾರ. ಸರಿ ಅಂದ್ಬಿಟ್ಟು ಅವ್ರಿಗೆ ಅಲ್ಲಿಗೂ ನಂಬಿಕೆ ಇಲ್ಲ. ಯಾಕೆಂದ್ರೆ 2-3 ಸಲ ಆ ತಾಯಿ ಮಗುವನ್ನ ಕಳ್ಕೊಂಡ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಹೇಳಿದ್ಮೇಲೆ, ಇಲ್ಲ ಸ್ವಾಮಿ ನಾವೆಲ್ಲ ಪೂಜಾ ಪುನಸ್ಕಾರ ಮಾಡ್ಬಿಟ್ಟಿದೀವಿ ಅಂದ್ರು. ಇದೊಂದ್ಸಲಿ ನೋಡಿ ಇಲ್ಲಿಗೆ ಬಂದಿದ್ದೀರಾ.
ఇది శ్రీలక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిది.
శ్రీలక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి.
పవిత్రమైన క్షేత్రం ఇది, శ్రీహరి పుణ్యక్షేత్రం.
పవిత్రమైన క్షేత్రం ఇది, శ్రీహరి పుణ్యక్షేత్రం.
ధరణిలో పుణ్యధామం, దర్శించిన ఎంతో భాగ్యం.
ధరణిలో పుణ్యధామం, దర్శించిన ఎంతో భాగ్యం.
ఇది అవతార పురుషుని మహాదివ్య క్షేత్రం, శతకోటి భక్తులను గాచే ఆలయం.
శ్రీ లక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి.
హిరణ్యకశపుని హతమార్చేందుకు ఉగ్ర రూపమును దాల్చిన హరియే, ధరణిలోన ధర్మాన్ని నిలుపుటకు శ్రీలక్ష్మీ నరసింహుడాయనే.
శ్రీలక్ష్మీ నరసింహుడాయనే.
నమ్మిన భక్తుల తోడుగా ఉండి ఎన్నో మహిమలు చూపుతున్నడే. అడిగిన వారికి వరములనిస్తూ తోడు నీడగా నిలిచి ఉన్నడే.
తోడు నీడగా నిలిచి ఉన్నడే.
సుందరమైన స్వామి శ్రీ లక్ష్మీ నరసింహ స్వామి.
సుందరమైన స్వామి శ్రీ లక్ష్మీ నరసింహ స్వామి.
ఎన్నో మహిమలు ఉన్న ఉగ్రరూపుడు నరసింహ స్వామి.
ఎన్నో మహిమలు ఉన్న నరసింహ స్వామి.
ఇది అవతార పురుషుని మహాదివ్య క్షేత్రం, శతకోటి భక్తులను గాచే ఆలయం. దివ్యమైన నరసింహుని రూపం చూసిన ఎంతో పుణ్యమేనంట.
హరినామం నే తలిచిన వారికి అండదండగా నిలిచేనంట.
అండదండగా నిలిచేనంట.
శ్రీలక్ష్మీదేవితో వెలసిన సిరిగల్లా మన నరసింహస్వామి. శరణన్న వారిని కరుణించేటి దయగల్లా మన నరసింహుడతడే.
దయగల్లా మన నరసింహుడతడే.
ఆపద మొక్కుల వాడే శ్రీ లక్ష్మీ నరసింహుడే.
ఆపద మొక్కుల వాడే శ్రీ లక్ష్మీ నరసింహుడే.
అందరి బంధువై వెలిసినట్టి దేవుడే.
అందరి బంధువై వెలిసినట్టి దేవుడే.
ఈ అవతార పురుషుని మహాదివ్య క్షేత్రం, శతకోటి భక్తులను గాచే ఆలయం.
శ్రీ లక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి.
యాదగిరిలో అభయమునిచ్చే జ్వాలా నరసింహస్వామి మంగళగిరిలో వరములనిచ్చే గరుడాచలంలో ఘనముగా వెలసిన నామాల అంతట నేనే ఉన్నానంటూ అందరినీ కాపాడుతున్నాడే. చక్రధారైన శ్రీ విష్ణుమూర్తి ఇతడమ్మా.
చక్రధారైన శ్రీ విష్ణుమూర్తి ఇతడమ్మా.
ఎన్నో అవతారాలు ఎత్తిన దశావతారుడనమ్మా.
ఎన్నో అవతారాలు ఎత్తిన దశావతారుడనమ్మా.
ఇది అవతార పురుషుని మహాదివ్య క్షేత్రం, శతకోటి భక్తులను గాచే ఆలయం.
శ్రీ లక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి.
పవిత్రమైన క్షేత్రం ఇది శ్రీహరి పుణ్యక్షేత్రం.
పవిత్రమైన క్షేత్రం ఇది శ్రీహరి పుణ్యక్షేత్రం.
ధరణిలో పుణ్యధామం, దర్శించిన ఎంతో భాగ్యం.
ధరణిలో పుణ్యధామం, దర్శించిన ఎంతో భాగ్యం.
ఇది అవతార పురుషుని మహాదివ్య క్షేత్రం, కోటి భక్తులను గాచే ఆలయం.
శ్రీ లక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి. శ్రీ లక్ష్మీ నరసింహుని సన్నిధి, నమ్మిన భక్తుల పాలిట ఇదియే పెన్నిధి. నమ్మిన భక్తుల పాలిట ఇదియే పెన్నిధి.
స్వామి
నమ్మిన భక్తుల పాలిట ఇదియే పెన్నిధి.
రతనాల మా దేవుడు నీవే స్వామి నరసింహ, మా రందులు బాపే బంధువు నీవే లక్ష్మీ నరసింహ.
రతనాల మా దేవుడు నీవే స్వామి నరసింహ, మా రంగులు బాపే బంధువు నీవే లక్ష్మీ నరసింహ.
భక్తుల పాలిట దైవము నీవే స్వామి నరసింహ, మా భారము మోసే శ్రీ
ಅದೇ ರೀತಿ ಸಾಕ್ಷಾತ್ ಮಹಾಗಣಪತಿ, ಮಹಾಲಕ್ಷ್ಮಿ ಹಾಗೂ ಲಕ್ಷ್ಮೀ ನರಸಿಂಹ ಸ್ವಾಮಿ ಸಮೇತವಾಗಿ ಈ ದೇವಾಲಯದಲ್ಲಿ ನೆಲೆಸಿರುವಂತಹ ದೇವರುಗಳಿಗೆ ವಿಶೇಷ ಪೂಜೆ ಕೈಂಕರ್ಯಗಳು ಪ್ರತಿದಿನ ನಡೀತಾ ಇದೆ. ಇಲ್ಲಿ ಈ ದೇವಾಲಯದಲ್ಲಿ ಎಲ್ಲ ಜನಗಳ ಸಹಕಾರ, ಭಕ್ತಾದಿಗಳ ಸಹಕಾರ ಹಾಗೂ ದೇವಾಲಯದ ಒಂದು ಟ್ರಸ್ಟ್ ವತಿಯಿಂದ ಸಹ ಇಲ್ಲಿ ವಿಶೇಷವಾದಂತಹ ಪೂಜೆಗಳು ನಡೀತಾ ಇರ್ತವೆ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಒಂದು ಮಾಡಿಕೆರೆ ಕ್ರಾಸು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ನಿಮ್ಮ ವೇದ ಪುರಾಣಗಳ ಒಂದು ಈ ಒಂದು ಮಹಿಮೆ, ಈ ಒಂದು ಸಂಕಲ್ಪ, ಭಕ್ತಾದಿಗಳೇ ದೇವರ ಕೋರಿಕೆಗಳ ಸಂಕಲ್ಪ ಯಾವ ರೀತಿ ಸಿಗುತ್ತೆ?
ವಿಶೇಷವಾಗಿ ಏನಪ್ಪಾ ಅಂದ್ರೆ, ಇಲ್ಲಿ ಯಾರೇ ಭಕ್ತಾದಿಗಳು ಸಹ ತಮ್ಮ ಕೋರಿಕೆಗಳನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಭಗವಂತನಿಗೆ 11 ರೂಪಾಯಿ ಮುಡುಪನ್ನ ಕಟ್ಟಿ ಆತನಿಗೆ ಬಂದು ಸಲ್ಲಿಸಿ ಅವರ ಇಷ್ಟಾರ್ಥಗಳು ಏನಿದೆ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋದ್ರೆ 48 ದಿವಸದ ಒಳಗಡೆ ವಿಶೇಷವಾಗಿ ಅವರ ಪ್ರಾರ್ಥನೆ ಇಲ್ಲಿ ಸಲ್ಲುತ್ತದೆ. ಆ ಸಲ್ಲಿರುವಂತ ಭಕ್ತಾದಿಗಳೆಲ್ಲರೂ ಸಹ ಬಂದು ಇಲ್ಲಿ ಅಭಿಷೇಕ ಮತ್ತು ಹೋಮ ಹವನಗಳನ್ನು ಮಾಡಿಸಿ ಇಲ್ಲಿ ಆ ಒಂದು ಭಗವಂತನ ಸಂಕಲ್ಪಕ್ಕೆ ಪಾತ್ರರಾಗ್ತಾರೆ.